ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ.
ನಿನ್ನೆ ನೇರವಾಗಿ ಪಾಯಿಂಟ್ ಬರ್ತೀನಿ. ನಿನ್ನೆ ಡಾಕ್ಟರ್ ವಿ ಅಮರ್ ಅವರು ಇಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಕರ್ನಾಟಕದ ಸರ್ಕಾರದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ MC Sudhakar Reddy ಅಣ್ಣನವರನ್ನ ನಾವು ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಾವು ಇದ್ರಲ್ಲಿ ರಾಜಕೀಯ ಷಡ್ಯಂತರ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇದಕ್ಕೆ ನಾನು ನನ್ನ ಕಡೆಯಿಂದ ಅಮರ್ ಅವರಿಗೆ ಪಾಪ ವಾಸ್ತವಾಂಶ ಗೊತ್ತಿಲ್ಲ ಅನ್ಸತ್ತೆ. ಒಂದ್ಸತಿ ನೀವು ಮಾತಾಡಕ್ ಮುಂಚೆ ಮಾನ್ಯ ಸಚಿವರನ್ನ ಹೋಗಿ ತಾವು ಭೇಟಿ ಮಾಡಿ ವಿಚಾರ ತಿಳ್ಕೊಂಡು ಬಂದು ಮಾತಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನಿಸ್ತಾ ಇದೆ ನನಗೆ. ಪ್ರೋಟೋಕಾಲ್ ಅಂದ್ರೆ ನಮಗೂ ಗೊತ್ತು, ಆಸ್ ಎ ಎಜುಕೇಟೆಡ್ ಆಗಿ ಕಾನೂನು ಯಾವ ರೀತಿ ಇರುತ್ತೆ, ಪ್ರೋಟೋಕಾಲ್ ಏನ್ ಮೇಂಟೈನ್ ಮಾಡ್ಬೇಕು ಅನ್ನೋದು ನನ್ಗೆ ಪರ್ಟಿಕ್ಯುಲರ್ ಆಗಿ ಎಲ್ಲ ಗೊತ್ತು. ನೋಡಿ, ನೀವು ನೋಡ್ಬೋದು ಇಲ್ಲಿ 6/8/2024 ನಾನು BO Umadevi ಅವ್ರಿಗೆ ನಾನು ಲೆಟರ್ ಬರಿತೀನಿ. ಏನಂತ ಬರೀತಾನೆ ಅಂತಂದ್ರೆ, ಶಿಷ್ಟಾಚಾರದ ಪ್ರಕಾರ ಅಲ್ಲಿ ಯಾವ್ಯಾವ ಪ್ರೋಟೋಕಾಲ್ ಪ್ರಕಾರ ಯಾವ್ಯಾವ ಹೆಸರು ಅಲ್ಲಿ ಇನಾಗ್ರೇಷನ್ಗೆ ಮೆನ್ಷನ್ ಮಾಡಬೇಕು, ದಯವಿಟ್ಟು ನೀವು ರೈಟಿಂಗ್ ಅಲ್ಲಿ ಯಾರ್ಯಾರ ನೇಮ್ಸ್ ಕೊಡಿ ಅಂತ ನಾನು ಮೆನ್ಷನ್ ಮಾಡ್ತೀನಿ. ಯಾವುದೇ ರೀತಿ ಇದಕ್ಕೆ ನನಗೆ ರೆಸ್ಪಾನ್ಸ್ ಬಂದಿರಲ್ಲ. ಇದ್ರ ಜೊತೆಗೆ ಶಿಷ್ಟಾಚಾರದ ಪ್ರಕಾರ ನೀವು ನಮ್ಮನ್ನ ಒಂದು ಸಭೆ ಕರೀರಿ. ಇದೇ ಉಮಾದೇವಿ ಅವ್ರಿಗೆ ಒಂದು ಲೆಟರ್ ಬರೀತೀನಿ. ಏನಂತ ಬರೀತೀನಿ ಅಂತಂದ್ರೆ, ಪ್ರೋಟೋಕಾಲ್ ಪ್ರಕಾರ ನೀವು ಈ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಬೇಕು, ಅದಕ್ಕೆ ನೀವು ನಮ್ಮನ್ನ SDMC ಕಮಿಟಿಯವ್ರನ್ನ ಮತ್ತೆ ಎಲ್ಲ ನಮ್ಮ ಸಂಘ ಪದಾಧಿಕಾರಿಗಳನ್ನ ಒಂದು ಮೀಟಿಂಗ್ ಕರೀರಿ, ನೀವೇ ಒಂದು ಡೇಟ್ ಫಿಕ್ಸ್ ಮಾಡಿ ಇನಾಗ್ರೇಷನ್ ಮಾಡಕ್ಕೆ ಟೈಮ್ ಕೊಡಿ ಅಂತ ಕೇಳ್ತೀವಿ. ನೋಡಿ, ಇಲ್ಲಿ ಅಕ್ನಾಲೇಜ್ಮೆಂಟ್ ನೀವು ನೋಡ್ಬೋದು. ಇದು DDP ಅವರು ಕೊಟ್ಟಿರೋದೊಂದು. ನೋಡಿ, ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟಿರೋದೊಂದಿದೆ ಇಲ್ಲಿದೆ. ಇದರಲ್ಲಿ ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲ್ಲ. ಇದೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಮಹಾದೇವಪ್ಪ ಸಾಹೇಬನ್ನ ಭೇಟಿ ಮಾಡ್ತೀವಿ ಇದೇ ವಿಚಾರವಾಗಿ. ಅಣ್ಣ, ನಾನು ಈ ತರ ಒಂದು ಸ್ಕೂಲ್ನ ದತ್ತಕ್ಕೆ ತಗೊಂಡಿದ್ದೀನಿ, ಅಲ್ಲಿ MOU ಮಾಡ್ಕೊಂಡಿದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನಾಗ್ರೇಷನ್ ಮಾಡಬೇಕು, ಇದ್ರ ಜೊತೆ ಜೊತೆಗೆ ಸ್ಕೂಲನ್ನ ಸಮೇತ ಲೈಬ್ರರಿನೂ, ಕಂಪ್ಯೂಟರ್ ಲ್ಯಾಬು, ಸೈನ್ಸ್ ಲ್ಯಾಬು ಎಲ್ಲಾ ತರ ಮಾಡೆಲ್ ಸ್ಕೂಲ್ ಮಾಡಿದ್ದೀನಿ, ಇದನ್ನ ಇನಾಗ್ರೇಷನ್ ಮಾಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಪವನ್ ಕಲ್ಯಾಣ್ ಅವರು, ಆಂಧ್ರ ಡೆಪ್ಟಿ CM ಅವರು ಬರ್ತಾ ಇದ್ದಾರೆ. ಇದ್ರ ಜೊತೆ ಜೊತೆಗೆ ಜಸ್ಟಿಸ್ ಬಿ ಗೋಪಾಲ್ ಗೌಡ ಅವರು ಬರ್ತಾ ಇದ್ದಾರೆ, ತಾವೂ ಬರ್ಬೇಕು. ನಮಗೆ ಸಚಿವರು, ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದಂತ MC Sudhakar Reddy ಅವರು ನಮಗೆ ಪರಿಚಯ ಇಲ್ಲ. ದಯವಿಟ್ಟು ತಾವು ಮಾತಾಡಿ ಒಂದು ಅಪಾಯಿಂಟ್ಮೆಂಟ್ ಅನ್ನ ಕೊಡಿಸೋಣ, ನಾನೇ ಹೋಗಿ ಖುದ್ದು ಅವ್ರನ್ನ ಭೇಟಿ ಮಾಡಿ ಇನ್ವೈಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ನಮ್ಮ ಮುಂದೆನೆ ಮಾದೇವಪ್ಪ ಸಾಹೇಬ್ರು ಫೋನ್ ಮಾಡ್ತಾರೆ ಮಾನ್ಯ ಸಚಿವರಿಗೆ. ಫೋನ್ ಮಾಡಿ, ನೋಡಪ್ಪ ಈ ತರ ಮಾಡ್ಬೇಕು ಅನ್ಕೊಂಡಿದೀನಿ, ನಾನೇ ಅವ್ರಿಗೆ ಡೇಟ್ ಕೊಡ್ತಾ ಇದ್ದೀನಿ, ಇಂಥ ಡೇಟಲ್ಲಿ ಇನಾಗ್ರೇಷನ್ ಇಟ್ಕೊಳ್ಳಿ ಅಂತ ಹೇಳಿದೀನಿ, ಅವ್ರು ಬಂದು ನಿಮ್ಮನ್ನ ಇನ್ವೈಟ್ ಮಾಡ್ತಾರೆ, ನಾನೂ ಬರ್ತಾ ಇದ್ದೀನಿ, ನೀವು ಬನ್ನಿ, ಈ ತರ ಪವನ್ ಕಲ್ಯಾಣ್ ಅವರು ಬರ್ತಾ ಇದ್ದಾರೆ, ಜಸ್ಟಿಸ್ ವಿ ಗೋಪಾಲ್ ಗೌಡ ಅವರು ಬರ್ತಾ ಇದ್ದಾರೆ, ಬಾಬಾ ಸಾಹೇಬ್ ಸ್ಟ್ಯಾಚು ಅದಕ್ಕೂ ಪರ್ಮಿಷನ್ ಕೊಡಿ, ಸ್ಟ್ಯಾಚ್ಯೂನು ಇನಾಗ್ರೇಷನ್ ಮಾಡೋಣ ಅಂತ ಹೇಳ್ತಾರೆ. ನಾನು ಆಯ್ತು ಅಂತೇಳಿ ಮತ್ತೆ ಮಾದೇವಪ್ಪ ಸಾಹೇಬ್ರಿಗೆ ಒಂದು ಹಣ ನಮ್ಗೆ ಆ ಸ್ಕೂಲ್ ಪಕ್ಕದಲ್ಲಿರುವಂತ ಝಾನ್ಸಿ ಕ್ರೀಡಾ ಸ್ಟೇಡಿಯಂ ಅನ್ನ ಪರ್ಮಿಷನ್ ಕೊಡ್ಸಿ ಅಣ್ಣ, ಅದ್ರ ಜೊತೆಗೆ ಅಲ್ಲೇ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಮಾಡ್ತೀವಿ, ತುಂಬಾ ದೊಡ್ಡದಾಗಿ ಚೆನ್ನಾಗಿ ಮಾಡ್ತೀವಿ, ಎಲ್ಲ ಸಂಪೂರ್ಣವಾಗಿ ನಮ್ಮ ಕ್ಲಬ್ ಇಂದಾನೆ ಮಾಡ್ತೀವಣ್ಣ ಅಂತ ನಾನು ಈ ವಿಚಾರನ ಹೇಳ್ತೀನಿ. ಅದೇ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಗಾಯತ್ರಿ ಮೇಡಮ್ ಅವ್ರಿಗೆ ಖುದ್ದು ಮಾದೇವಪ್ಪ ಸಾಹೇಬ್ರೆ ಫೋನ್ ಮಾಡ್ತಾರೆ, ನೋಡಮ್ಮ ನಾನು ನಿಮ್ಮ ಸಚಿವರಿಗೂ ಹೇಳಿದ್ದೀನಿ ಪರ್ಮಿಷನ್ ಕೊಡಿ ಅಂತ, ನೀವು ನಮ್ಮ ಹುಡುಗರನ್ನ ಕಳಿಸ್ತಾ ಇದ್ದೀನಿ, ಅದಕ್ಕೆ ಪರ್ಮಿಷನ್ ಮಾಡ್ಕೊಡಿ ಅಂತ ಹೇಳ್ತಾರೆ. ಆಯ್ತು, ನಾವು ಗಾಯತ್ರಿ ಮೇಡಮ್ ಅವ್ರನ್ನ ಭೇಟಿ ಮಾಡ್ತೀವಿ, ಇಲ್ಲ ಪರ್ಮಿಷನ್ ಕೊಡಕ್ಕಾಗಲ್ಲ, ಯಾವುದೇ ಖಾಸಗಿ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ಸ್ಪೋರ್ಟ್ಸ್ ಅಥಾರಿಟಿ ಅವ್ರು ನಮ್ಗೆ ಹೇಳ್ತಾರೆ, sports department, district sports department ಅವ್ರು. ಆಯ್ತು ಬಿಡಿ ಅಂತ ನಾವು ಬೇರೆ ಕಡೆ ಪ್ಲಾನ್ ಮಾಡ್ತೀವಿ. ಅದಾದ ನಂತರ ನಾವು ಮಾನ್ಯ MC Sudhakar Reddy ಅಣ್ಣ ಅವ್ರ ಮನೆಗೆ ಇನ್ವೈಟ್ ಮಾಡಕ್ ಹೋಗ್ತೀವಿ. ಅಲ್ಲಿ ನಡೆದಿರೋ ಅಂತ ವಾಸ್ತವಾಂಶ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನ್ ಮಾತು ಮಿಸ್ಟರ್, ರಾಜಕೀಯ ಮಾಡ್ತಾ ಇದ್ದೀರಾ, ರಾಜಕೀಯ ಮಾಡ್ತಾ ಇದ್ದೀರಾ, ರಾಜಕೀಯ ಮಾಡ್ತಾ ಇದ್ದೀರಾ ಅಂತಂದ್ರೆ, ನಾನೇನ್ ರಾಜಕೀಯ ಮಾಡಕ್ ಬಂದಿಲ್ಲ ಸ್ವಾಮಿ, ನಾನು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ನಾನು ಬಂದಿರೋದು ಸಮಾಜ ಸೇವೆ ಮಾಡೋದಕ್ಕೆ ಅನ್ನೋ ನಿಮ್ಗೆ ಏನಾಗಿದೆ ಅಲ್ಲಿರೋ ವಾಸ್ತವಾಂಶ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ನಾನು ಹೋಗಿ ಮಾನ್ಯ ಸಚಿವರಿಗೆ ಆ ಬೆಳಗ್ಗೆನೆ 8 ಗಂಟೆಗೆ ಅವ್ರ ಮನೆಗೆ ಹೋಗಿ ಇನ್ವೈಟ್ ಮಾಡ್ತೀನಿ. ಅಣ್ಣ ಈ ತರ ಇದೆ, ನೋಡ್ತಾರೆ, ಲೆಟರ್ ಎಲ್ಲ ನೋಡ್ತಾರೆ, ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಅದ್ ಏನಾಯ್ತೋ ಏನೋ ಗೊತ್ತಿಲ್ಲ, ಇದ್ದಿದ್ದಂಗೆ ನೀವು ಚಿಂತಾಮಣಿಗೆ ಬೆಂಕಿ ಇಡಕ್ ಬರ್ತಾ ಇದ್ದೀರಾ, ಯಾರು ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು, ಕೊಡ್ರಿ ಅದು ಡಾಕ್ಯುಮೆಂಟ್ಸ್ ಅಂತ ಹೇಳ್ತಾರೆ. ನನಗ್ ಶಾಕ್ ಆಯ್ತು, ಏನಪ್ಪಾ ಅಲ್ಲಿ ಮಾದೇವಪ್ಪ ಸಾಹೇಬ್ರು ಮಾತಾಡಿದ ತಕ್ಷಣ ಬನ್ನಿ ಬರ್ತೀನಿ ಅಂತ ಹೇಳಿದ್ರು, ಡೇಟ್ ಎಲ್ಲ ಫಿಕ್ಸ್ ಮಾಡ್ಕೊಂಡು ಈ ತರ ಹಣ ಪವನ್ ಕಲ್ಯಾಣ್ ಅವರು ಬರ್ತಾರೆ, ಜಸ್ಟಿಸ್ ಗೋಪಾಲ್ ಗೌಡ್ರು ಬರ್ತಾರೆ, ಮಾದೇವಪ್ಪ ಸಾಹೇಬ್ರು ಬರ್ತಾರೆ, ನೀವು ಬರ್ಬೇಕು ಅಂತ ಹೇಳಿದ್ರೆ ಚಿಂತಾಮಣಿಗೆ ನೀವು ಬೆಂಕಿ ಇಡಕ್ ಬರ್ತಾ ಇದ್ದೀರಾ, ಯಾರ್ರೀ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಕೊಡ್ರಿ ಡಾಕ್ಯುಮೆಂಟ್ಸ್ ಅಂತ ಕೇಳ್ತಾರೆ. ನಾನು ಆ ಡಾಕ್ಯುಮೆಂಟ್ಸ್ ನ ಕೊಡ್ತೀನಿ, ನಾನು ಈ ಕೂಡಲೇ ಸಸ್ಪೆಂಡ್ ಮಾಡ್ತೀನಿ, ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟೆ ಅವ್ರು ನೋಟಿಸ್ ಕೊಡ್ರಿ, ಯಾರು DDP ಅವ್ರಿಗೆ, ಅವ್ರು KH Muniyappa PR ಕೆಲಸ ಮಾಡ್ತಾ ಇದಾರಲ್ಲ ಸಸ್ಪೆಂಡ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಇನ್ನ ತುಂಬಾ ನಡೀತು, ದೊಡ್ಡವ್ರ ಬಗ್ಗೆ ಮಾತಾಡೋ ದೊಡ್ಡವ್ರು ನಾವಲ್ಲ, ಅದನ್ನೆಲ್ಲ ಹೇಳಕ್ ನನ್ಗೆ ಇಷ್ಟ ಇಲ್ಲ. ಆಯ್ತಣ್ಣ ಅಂತೇಳಿ ನಾವ್ ಅಲ್ಲಿಂದ ಕೂಡ್ಲೇ ಎದ್ದು ಆಚೆ ಬಂದ್ಬಿಡ್ತೀನಿ. ಸರಿ ನಾನೇನ್ ನನ್ ಮನೆಗ್ ಮಾಡ್ಕೊಂತ ಇಲ್ವಲ್ಲ ಬೇಡ ಅಂತಂದ್ರು ಸಚಿವರು, ಸರಿ ಬೇಡ ಬಿಡಿ ಅಂತ ಬಂದ್ಬಿಡ್ತೀನಿ. ಅದಾದ ನಂತರ ನಾನು ಈ ವಿಚಾರನ ನಾನು ವೆಲ್ವಿಷರ್ಸ್ ಕೇಳ್ತೀನಿ, ಈ ತರ ಎಲ್ಲ ಆಗಿದೆ, ಈ ತರ ಪ್ರಾಬ್ಲಮ್ ಆಗಿದೆ, ಏನು ಮಾಡ್ಬೋದು ಅಂತ ಕೇಳಿ.